ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ Bhavana. ನವರಾತ್ರಿಯ ಐದನೆಯ ದಿನವಾದ ಇಂದು ನಾವು ದುರ್ಗೆಯನ್ನ ಸ್ಕಂದ ಮಾತಾ ತಾಯಿಯ ರೂಪದಲ್ಲಿ ಪೂಜಿಸ್ತೇವೆ. ಹಾಗೆ ಇಂದಿನ ಬಣ್ಣ ಶುಭ್ರವಾದಂತಹ ಬಿಳಿಯ ಬಣ್ಣವಾಗಿದ್ದು ಎಲ್ಲರಿಗೂ ಅಚ್ಚುಮೆಚ್ಚಿನ ಬಣ್ಣವಾಗಿರುವಂಥದ್ದು ವಿಶೇಷತೆ. ಹಾಗೆ ಈ ದೇವಸ್ಥಾನ ರಾಜರಾಜೇಶ್ವರಿ ನಗರದಲ್ಲಿರುವಂತಹ ರಾಜರಾಜೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ನಾವಿದ್ದೇವೆ. ಹಾಗೆ ಈ ದೇವಸ್ಥಾನದ ತುಂಬ ವಿಶೇಷತೆಗಳಿವೆ. ಹಾಗೆ ಈ ದೇವಸ್ಥಾನ ತುಂಬಾನೇ ಪ್ರಸಿದ್ಧಿಯಾಗಿದ್ದಂಥದ್ದು. ಹಾಗೆ ತುಂಬಾನೇ ವಿಶಾಲವಾಗಿರುವಂತಹ ದೇವಸ್ಥಾನ, ತುಂಬಾನೇ ಶಕ್ತಿಯುತವಾದಂತಹ ತಾಯಿಯನ್ನ ನೋಡೋದೇ ಒಂದು ಚಂದ ಅನುಭವ. ಹಾಗೆ ಈ ದೇವಸ್ಥಾನವನ್ನ ಮುಗಿಸಿ ನಾನು ದೇವಸ್ಥಾನದ ಸಮೀಪವೇ ಇರುವಂತಹ ನಿಮಿಷಾಂಬ ತಾಯಿಯ ಸನ್ನಿಧಿಗೆ ಬಂದಿದ್ದೇನೆ. ತುಂಬಾನೇ ಖುಷಿಯ ವಿಚಾರ. ತುಂಬಾನೇ ಸುಂದರವಾಗಿ ಅಲಂಕೃತಗಳಾದಂತಹ ದೇವಿಯನ್ನ ನೋಡೋದೇ ಒಂದು ಕಣ್ಣಿಗೆ ಹಬ್ಬದಂತಿತ್ತು. ಹಾಗೆ ಅಲಂಕಾರವನ್ನ ನೀವೀಗ ನೋಡ್ತಿದ್ದೀರಾ. ತುಂಬಾನೇ ಖುಷಿಯಾಗುತ್ತೆ ಈ ತರ ಅಲಂಕಾರಗಳನ್ನ ನೋಡ್ಬೇಕಾದ್ರೆ. ಅದರಲ್ಲೂ ತಾಯಿಯನ್ನ ನೋಡುವುದೇ ಒಂದು ಮನಸ್ಸಿಗೆ ಹಬ್ಬದಂತಿತ್ತು. ಹಾಗೆ ಮುಗಿಸಿ ನಾನು ಮನೆಗೆ ಬಂದೆ. ಇದೇ ಥರ ಕಂಟೆಂಟ್ಗಳಿಗಾಗಿ, ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಒಳ್ಳೊಳ್ಳೆ ದೇವಸ್ಥಾನಗಳನ್ನು ನಾನು ನಿಮಗೆ ತೋರಿಸುವುದಕ್ಕೆ ನನಗೂ ಕೂಡ ಖುಷಿಯಾಗುತ್ತದೆ ಅಂತ ಹೇಳ್ತಾ ಧನ್ಯವಾದ.